ಹೊಸಣ ಅಲ್ಲಿರೋ ಕಳ್ಸ್ಬಿಡಿ ಹೊಸಣ ಈ ಕಡೆ. ಓಕೆ ವೀರಣ್ಣ, ಓಕೆ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ. ಇಲ್ಲಿರುವ ಪ್ರತಿಯೊಬ್ಬರಿಗೂ ಸುಬ್ಬಯ್ಯ ನಾಯ್ಡು ಕುಟುಂಬದವರಿಂದ ಸ್ವಾಗತ ಸುಸ್ವಾಗತ. ಈ ಸಂಜೆ ನನಗೆ ತುಂಬ ವಿಶೇಷವಾದ ಸಂಜೆ. ಯಾಕಂತಂದ್ರೆ ಮೊದಲನೇ ಸಲ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದೀನಿ. ತಪ್ಪಾದರೆ ಕ್ಷಮಿಸಿ. ನಾನು ಸುಬ್ಬಯ್ಯ ನಾಯ್ಡು ಕುಟುಂಬದಿಂದ ನಾಲ್ಕನೇ ತಲೆಮಾರಿನ ಒಬ್ಬ ಕಲಾವಿದನಾಗಿರೋದಕ್ಕೆ ನಂಗೆ ತುಂಬ ಹೆಮ್ಮೆ ಅನಿಸ್ತಿದೆ. ವಿಶೇಷ ಏನಂತಂದ್ರೆ ನನ್ನ ಫಸ್ಟ್ ಫಿಲಮ್ನ ನಮ್ಮ ಅಪ್ಪನೇ ಡೈರೆಕ್ಟ್ ಮಾಡಿರೋದು. ಇದು ಟಾಕಿಂಗ್ ಸ್ಟಾರ್ srujan lokesh ಅವರ ಡೈರೆಕ್ಟೋರಿಯಲ್ ಡೆಬ್ಯೂ ಕೂಡ. ಅದರಲ್ಲೂ ಇನ್ನೊಂದು ವಿಶೇಷ ಇದೆ. ಏನಪ್ಪ ಅಂತಂದ್ರೆ ನಾನು ನಮ್ಮ ಅಜ್ಜಿ ಜೊತೆ ಆ್ಯಕ್ಟ್ ಮಾಡಿರೋದು. GST horror ಫಿಲಮೇ ಹೌದು, ಆದರೆ ಭಯ ಪಡಿಸುವಂಥ ಹಾರರ್ ಅಲ್ಲ, ಹೊಟ್ಟೆ ಹುಣ್ಣಾಗೋವರೆಗೂ ನಗ್ಸುವಂಥ ಹಾರರ್ ಕಾಮಿಡಿ. ಶೂಟಿಂಗ್ ಟೈಮಲ್ಲಿ ನಕ್ಕು ನಕ್ಕು ನಮ್ಮ ಹೊಟ್ಟೆನೆ ಹುಣ್ಣಾಗ್ಬಿಡಿತು ಗೊತ್ತಾ? ಎಷ್ಟೊಂದು ದೊಡ್ಡ ಕಲಾವಿದರ ಜೊತೆ ಆ್ಯಕ್ಟ್ ಮಾಡೋ ಅನ್ನೋ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ thank you ಅಪ್ಪ. ಕಾರ್ಯಕ್ರಮ ಮುಂದುವರಿಸ್ಬೇಕಲ್ಲ, ಅದಕ್ಕೆ ನನ್ನ ಜೂನಿಯರ್ ಶ್ರೀಯುತ srujan lokesh ಅವರನ್ನು ವೇದಿಕೆ ಮೇಲೆ ಬರಮಾಡ್ಕೋತೀನಿ.
Thank you senior, thank you so much. ಇದೊಂದು ವಿಶೇಷವಾದಂಥ ಒಂದು ಪ್ರಸಂಗ. ಏನು ಅಂದ್ರೆ, ನಾನು ಮಾಡುವಂಥ ಕೆಲಸವನ್ನ ನನ್ನ ಮಗ ಶುರು ಮಾಡಿ ನನಗೆ ಜವಾಬ್ದಾರಿ ವಹಿಸ್ತಾ ಇದ್ದಾನೆ. ಸೊ thank you ಮಗನೇ, thank you very much. ಹೌದೌದು. ಬಂದಿರುವಂತಹ ಎಲ್ಲ ಸ್ನೇಹಿತರಿಗೆ, ಪತ್ರಕರ್ತರ ಮಿತ್ರರಿಗೆ, ಎಲ್ಲ ನನ್ನ ವೆಲ್ ವಿಶರ್ಸ್ಗೆ, ನನ್ನ ಸಂಬಂಧಿಕರುಗಳಿಗೆ, ನನ್ನ ಸ್ನೇಹಿತರಿಗೆ ತುಂಬು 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 ಹೃದಯದ ಸ್ವಾಗತ ಸುಸ್ವಾಗತ. ವಿಶೇಷವಾದಂತಹ ಒಂದು ಸಿಚುವೇಶನ್ನು, ಒಂದು ಸನ್ನಿವೇಶ, ಒಂದು ಏನಂತಾರೆ, ಒಂದು ಬ್ಯೂಟಿಫುಲ್ ಒಕೇಶನ್ನು. ಇಷ್ಟು ಜನ ಬಂದು ನನ್ನ ಸಿನಿಮಾಗೆ ನೀವೆಲ್ಲ ನೀವು ಶುಭ ಕೋರೋದಕ್ಕೆ ಬಂದಿದ್ದೀರಾ. ನಾನು ಎಲ್ಲರಿಗೂ ಎಲ್ಲರಿಗೂ ತುಂಬಾ ತುಂಬಾ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಉಪ್ಪಿ ಸರ್, ಪ್ರಿಯಾಂಕಾ ಮ್ಯಾಮ್, ನಿಜವಾಗ್ಲೂ ನನಗೆ you made my day. ಯಾಕೆಂದ್ರೆ ಈ ಒಂದು ಸಂಭ್ರಮದಲ್ಲಿ ಬಂದು ನೀವು, I know how busy you are, ನನಗೋಸ್ಕರ ಈ ಟ್ರೇಲರ್ ಲಾಂಚ್ಗೆ ಬಂದು ನೀವು ನಮ್ಮೆಲ್ಲರ ಜೊತೆ ಸೇರಿರೋದು, ಅಂಡ್ ಎಲ್ಲ ಹಿರಿಯ ಕಲಾವಿದರು, ಪತ್ರಕರ್ತರು ಅಂಡ್ ಯಂಗ್ ಪತ್ರಕರ್ತರು, ನಮ್ಮ ನ್ಯೂಸ್ ಚಾನೆಲ್ ಅವರು, ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Sampangi sir, Puttanna, thank you so much ಬಂದಿದ್ದಕ್ಕೆ, ಬಹಳ ಖುಷಿ ಆಯಿತು. ಆಮೇಲೆ ನಮ್ಮ ನಿರ್ಮಾಪಕರು ತುಂಬಾ ಸೀರಿಯಸ್ ಆಗಿ ಕೂತಿದ್ದಾರೆ. ತಾವು ನಾಲ್ಕು ಮಾತಾಡಬೇಕು, ಮರಿಬೇಡಿ. ಓಕೆ, ಹಾ, ಸಂದೇಶ್ ಅವರು ಸಂದೇಶ ಕೊಡಬೇಕಾಗಿದೆ GST ಬಗ್ಗೆ. ಸೊ ಈಗ ಈ ಫಾರ್ಮಲ್ ವೆಲ್ಕಮಿಂಗ್ ಆಯ್ತು, ಆದ್ರೆ ನಮ್ಮ ಕಾರ್ಯಕ್ರಮ ಮುಂದುವರ್ಸೋದಕ್ಕೆ ನಮ್ಮ ಹರೀಶ್ ನಾಗರಾಜ್ ಅವ್ರನ್ನ ನಾನು ವೇದಿಕೆ ಮೇಲೆ ಕರಿತಾ ಇದ್ದೀನಿ. ಸರ್, ಇಲ್ಲಿಂದ ನಿಮ್ಮ ಕೆಲಸ ಶುರು.
Thank you, so sweet of you, Srujan Lokesh.